ಸಹೋದರಿ ಕೇಳಿದ ಪ್ರಶ್ನೆಗೆ ಸತ್ಯವೇದ ಆಧಾರದ ಮೇಲೆ ಉತ್ತರ ನೀಡಲು ಪ್ರಯತ್ನಿಸಿದ್ದೇನೆ ಈ ವಿಡಿಯೋದಲ್ಲಿ. ಅವರ ಪ್ರಶ್ನೆ, ನಪುಂಸಕರು ದೇವರ ರಾಜ್ಯಕ್ಕೆ ಬಾಧ್ಯರಾಗುತ್ತಾರಾ ಅಥವಾ ದೇವರು ಅವರನ್ನು ಪ್ರೀತಿಸುತ್ತಾರಾ? ಅವರ ಪ್ರಶ್ನೆಗೆ ನನ್ನ ಉತ್ತರ ಮತ್ತು ಸತ್ಯವೇದದ ಪ್ರಕಾರ ಎಸ್, ದೇವರು ಅವರನ್ನು ಪ್ರೀತಿಸುತ್ತಾನೆ. ಮತ್ತಾಯ 19ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತರು ಮದುವೆಯ ವಿಷಯದಲ್ಲಿ ಮತ್ತು ಗಂಡ ಹೆಂಡರು ಒಬ್ಬರನ್ನೊಬ್ಬರು ಬಿಡಬಾರದು, ಅದು ಧರ್ಮವಲ್ಲ ಎನ್ನುವಾಗ ಮದುವೆ ಮಾಡಿಕೊಳ್ಳದೇ ಇರುವುದು ಉತ್ತಮ ಎಂದು ಕೆಲವರು ಹೇಳುವಾಗ ಕ್ರಿಸ್ತನು ಹೇಳುತ್ತಾನೆ, ಅದನ್ನು ಅಂಗೀಕರಿಸುವ ವರವಿದ್ದವನು ಮಾತ್ರವೇ ಅಂಗೀಕರಿಸಿಕೊಳ್ಳಬಹುದು ಎನ್ನುತ್ತಾ ನಪುಂಸಕರ ಬಗ್ಗೆ ಪ್ರಸ್ತಾಪಿಸುತ್ತಾರೆ. ಇಲ್ಲಿ ಯೇಸು ಕ್ರಿಸ್ತನು ಮೂರು ಬಗೆಯ ನಪುಂಸಕರ ಬಗ್ಗೆ ಹೇಳುತ್ತಾನೆ. ತಾಯಿಯ ಗರ್ಭದಿಂದ ನಪುಂಸಕರಾಗಿ ಹುಟ್ಟಿದವರು, ಅಂದರೆ ಬೈ ಬರ್ತ್ ಕೆಲವರು ಇದ್ದಾರೆ. ಇನ್ನು ಮನುಷ್ಯರಿಂದ ನಪುಂಸಕರಾಗಿ ಮಾಡಲ್ಪಟ್ಟವರು, ಅಂದರೆ ಬೈ ಫೋರ್ಸ್. ಇನ್ನು ಕೆಲವರು ಪರಲೋಕದ ರಾಜ್ಯದ ನಿಮಿತ್ತವಾಗಿ ತಮ್ಮನ್ನು ತಾವೇ ನಪುಂಸಕರಾಗಿ ಮಾಡಿಕೊಂಡವರು, ಅಂದರೆ ಬೈ ಚಾಯ್ಸ್. ಮನುಷ್ಯರಿಂದ ಬಲವಂತವಾಗಿ ನಪುಂಸಕರಾಗಿ ಮಾಡಲ್ಪಟ್ಟವರಿಗೆ ಉದಾಹರಣೆಯಾಗಿ ಬೈಬಲ್ನಲ್ಲಿ ಎಸ್ತೇರ್ ಗ್ರಂಥದಲ್ಲಿ ಎಸ್ತೇರ್ ರಾಣಿಯ ಪೋಷಣೆಗಾಗಿ ಮತ್ತು ವಿಚಾರಣೆಗಾಗಿ ನೇಮಿಸಲ್ಪಟ್ಟ ಹೇಗೈ ಎಂಬ ರಾಜಕಂಚುಕಿ ಹಾಗೂ ದಾನಿಯೇಲ ಗ್ರಂಥದಲ್ಲಿ ದಾನಿಯೇಲ್, ಶದ್ರಕ್, ಮೇಷಕ್, ಅಬೇದ್ನಗೋ ಅವರ ವಿಚಾರಣೆಗೆ ನೇಮಿಸಲ್ಪಟ್ಟ ರಾಜಕಂಚುಕಿ. ಇನ್ನು ಕೆಲವರ ಪ್ರಕಾರ ಶದ್ರಕ್, ಮೇಷಕ್, ಅಬೇದ್ನಗೋ ಮತ್ತು ದಾನಿಯೇಲನನ್ನು ಕೂಡ ಬಲವಂತವಾಗಿ ಯೂನಕ್ ಅಥವಾ ನಪುಂಸಕರಾಗಿ ಮಾಡಲಾಯಿತು ಎಂದು ಹೇಳುತ್ತಾರೆ. ಆ ರೀತಿಯಾಗಿ ಅವರು ಹೇಳಲು ಉಪಯೋಗಿಸುವ ಆಧಾರ ವಾಕ್ಯ ಸತ್ಯವೇದದ 2 ಅರಸುಗಳು 20ನೇ ಅಧ್ಯಾಯದ 16, 17, 18ನೇ ವಾಕ್ಯಗಳು.
Then Isaiah said to Hezekiah, Hear the word of the Lord. Behold, the days are coming when all that is in your house, and what your fathers have accumulated until this day, shall be carried to Babylon.
ಕನ್ನಡದಲ್ಲಿ ಅರಮನೆಯಲ್ಲಿ ಕಂಚುಕಿಗಳನ್ನಾಗಿ ನೇಮಿಸಿಕೊಳ್ಳುವರು ಎಂದು ಬರೆಯಲ್ಪಟ್ಟಿದೆ.
Nothing shall be left, says the Lord.
ಆದರೆ ಇಂಗ್ಲಿಷ್ನಲ್ಲಿ ನೀವು ಸ್ಕ್ರೀನ್ನಲ್ಲಿ ಕೇಳಿಸಿಕೊಳ್ಳುತ್ತಿರುವ ಮತ್ತು ನೋಡುತ್ತಿರುವ ಹಾಗಿದೆ.
And they shall take away some of your sons who will descend from you, whom you will beget.
ಇನ್ನು ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯದಲ್ಲಿ ಇಥಿಯೋಪ್ಯದವರ ರಾಣಿಯಾಗಿದ್ದ ಕಂದಕೆಯ ಕೈಕೆಳಗೆ ದೊಡ್ಡ ಅಧಿಕಾರಿಯು ಆಕೆ ಎಲ್ಲ ಖಜಾನೆಯ ಮೇಲ್ವಿಚಾರಕನೂ ಆಗಿದ್ದ ಒಬ್ಬ ಮನುಷ್ಯನು ಎಂದು ಬರೆಯಲ್ಪಟ್ಟಿದೆ.
And they shall be eunuchs in the palace of the king of Babylon.
ಆದರೆ ಅದೇ ಪದ ಇಂಗ್ಲಿಷ್ನಲ್ಲಿ ಯೂನಕ್ ಅಥವಾ ನಪುಂಸಕ ಎಂದು ಬರೆದಿದೆ. ಸತ್ಯವೇದ ಸಂಶೋಧಕರು ಮತ್ತು ಇತಿಹಾಸದ ಪ್ರಕಾರ ಹಿಂದಿನ ಕಾಲದಲ್ಲಿ ರಾಜರುಗಳು ಬೇರೊಂದು ದೇಶದ ಯುವಕರನ್ನು ಮತ್ತು ಪುರುಷರನ್ನು ಸೆರೆಯಾಳಾಗಿ ತಂದರೆ ತಮ್ಮ ದೇಶದಲ್ಲಿ ಅವರನ್ನು ರಾಜಕಂಚುಕಿಗಳಾಗಿಯೂ ಮತ್ತು ಇತರ ರಾಜಸೇವೆ ಕೆಲಸ ಕಾರ್ಯಗಳಿಗಾಗಿ ನೇಮಿಸುತ್ತಿದ್ದರು. ಆದರೆ ಅವರನ್ನು ಬಲವಂತವಾಗಿ ನಪುಂಸಕರಾಗಿ ಮಾಡುತ್ತಿದ್ದರು, ಯಾಕಂದರೆ ಅವರ ವಂಶಾಭಿವೃದ್ಧಿ ಆಗದಂತೆ ತಡೆಯುವುದಕ್ಕಾಗಿ ಈ ರೀತಿ ಮಾಡುತ್ತಿದ್ದರು ಎಂಬ ನಂಬಿಕೆ. ಇನ್ನು ಮೂರನೇ ವರ್ಗದ ನಪುಂಸಕರು ಯೇಸುಕ್ರಿಸ್ತರು ಹೇಳಿದ ಹಾಗೆ ಪರಲೋಕ ರಾಜ್ಯದ ನಿಮಿತ್ತವಾಗಿ ತಮ್ಮನ್ನು ತಾವೇ ನಪುಂಸಕರಾಗಿ ಮಾಡಿಕೊಂಡವರು, ಅಂದರೆ ಬೈ ಚಾಯ್ಸ್, ಅವರ ಇಷ್ಟದ ಪ್ರಕಾರ ಅವರು ನಪುಂಸಕರಾಗಿರುತ್ತಾರೆ. ಈ ಮೂರನೇ ವರ್ಗದ ಜನ ದೇಹದ ನ್ಯೂನತೆಗಳಿಂದಲೋ ಅಥವಾ ಬೇರೆಯವರ ಬಲವಂತಕ್ಕೋ ಅಲ್ಲ, ತಮ್ಮ ಇಚ್ಛೆಗನುಗುಣವಾಗಿಯೇ ನಪುಂಸಕರಾಗಿ ಇದ್ದು ಬಿಡುತ್ತಾರೆ. ಈ ನಿರ್ಣಯ ಅಥವಾ ಡಿಸಿಷನ್ ಪೂರ್ತಿಯಾಗಿ ಅವರ ಇಚ್ಛೆಗೆ ಅಥವಾ ಅವರ ಚಾಯ್ಸ್ ಆಗಿರುತ್ತದೆ. ಹಿಂದಿನ ಕಾಲದಲ್ಲಿ ಇವರು ಅಸಡ್ಡೆಗೆ ಒಳಗಾದವರಾಗಿದ್ದರು. ದೇವಾಲಯದ ಯಾವುದೇ ಕಾರ್ಯಗಳಲ್ಲಿ ಇವರಿಗೆ ಪಾಲಿರುತ್ತಿರಲಿಲ್ಲ. ಆದರೆ ದೇವರು ಇವರ ಕುರಿತಾಗಿ ಏನು ಹೇಳುತ್ತಾನೆ ಎಂಬುದನ್ನು ಸತ್ಯವೇದದಲ್ಲಿ ನೋಡುವುದಾದರೆ, ಯೆಶಾಯ ಗ್ರಂಥ 56ನೇ ಅಧ್ಯಾಯದಲ್ಲಿ ದೇವರು ಇವರ ಕುರಿತಾಗಿ ಹೇಳುತ್ತಾನೆ, ನಪುಂಸಕರು ಅಯ್ಯೋ ನಾನು ಗೊಡ್ಡು ಮರ ಎಂದು ಅಂದುಕೊಳ್ಳದಿರಲಿ, ಯೆಹೋವನು ಹೀಗನ್ನುತ್ತಾನೆ. ಸಬ್ಬತ್ ದಿನಗಳನ್ನು ನನ್ನ ದಿನಗಳೆಂದು ಆಚರಿಸಿ ನನಗೆ ಮೆಚ್ಚಿಕೆಯಾದದ್ದನ್ನು ಕೈಗೊಂಡು ನನ್ನ ಒಡಂಬಡಿಕೆಯನ್ನು ಭದ್ರವಾಗಿ ಹಿಡಿದುಕೊಂಡಿರುವ ನಪುಂಸಕರಿಗೆ ನನ್ನ ಪ್ರಾಕಾರಗಳೊಳಗೆ ನನ್ನ ಆಲಯದಲ್ಲಿ ಅವರ ಜ್ಞಾಪಕಾರ್ಥವಾಗಿ ಶಿಲೆಯನ್ನಿಟ್ಟು ಹೆಣ್ಣು ಗಂಡು ಮಕ್ಕಳಿಗಿಂತ ಮೇಲಾದ ಹೆಸರು ವಾಸಿಯನ್ನು ದಯಪಾಲಿಸುವೆನು. ಹೌದು, ಎಂದಿಗೂ ಅಳಿಯದ ಶಾಶ್ವತ ನಾಮವನ್ನು ಅನುಗ್ರಹಿಸುವೆನು. ನಾವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಇಟ್ಟಿರುವ ನಂಬಿಕೆ ಮೂಲಕ ದೇವಪುತ್ರರಾಗಿದ್ದೇವೆ. ನಾವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ ಯಹೂದ್ಯನು ಗ್ರೀಕನು, ಆಳು ಒಡೆಯ, ಗಂಡು ಹೆಣ್ಣು ಎಂದು ಭೇದವಿಲ್ಲ. ನೀವು ಕ್ರಿಸ್ತನವರಾಗಿದ್ದೀರಿ ಎಂದು ಪೌಲನು ಹೇಳುತ್ತಾನೆ. ಮನುಷ್ಯರು ಅವರನ್ನು ಸ್ವೀಕರಿಸಲಿ ಸ್ವೀಕರಿಸದೇ ಇರಲಿ, ಅಂಗೀಕರಿಸಲಿ ಅಂಗೀಕರಿಸದೇ ಇರಲಿ, ಆದರೆ ದೇವರಲ್ಲಿ ನಂಬಿಕೆ ಇಟ್ಟ ಮತ್ತು ದೇವರ ಕಾರ್ಯಗಳನ್ನು ನೀತಿಯಿಂದ ನಡೆಸುವ ಯಾವ ಜನಾಂಗವಾದರೂ ಸರಿ ದೇವರಿಗೆ ಪ್ರಿಯವಾಗಿರುತ್ತಾರೆ. ಅದು ನಪುಂಸಕ, ಗಂಡು ಹೆಣ್ಣು ಎಂದು ಭೇದವಿಲ್ಲ. ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆ ಇಟ್ಟು ಕ್ರಿಸ್ತನು ಹೇಳಿದ ಹಾಗೆ ನಡೆದರೆ ಖಂಡಿತವಾಗಿ ಅವರು ಕೂಡ ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗುತ್ತಾರೆ. ದೇಹದಲ್ಲಿ ಯಾವುದೇ ನ್ಯೂನತೆಗಳಿಲ್ಲದ ಆರೋಗ್ಯವಂತ ವ್ಯಕ್ತಿಗಳಾಗಿದ್ದು ಸಮಾಜದಲ್ಲಿ ಅಂಗೀಕರಿಸಲ್ಪಟ್ಟು ಅನುಕೂಲಕರವಾಗಿರುವ ಅನೇಕರು ದೇವರ ನಾಮವನ್ನು ಮಹಿಮೆಪಡಿಸುವುದಕ್ಕೆ ಹಿಂಜರಿಯುತ್ತಾರೆ. ಆದರೆ ಇವರಾದರೂ ನ್ಯೂನತೆಗಳ ನಡುವೆಯೇ ದೇವರನ್ನು ಪ್ರಖ್ಯಾತಿಪಡಿಸುತ್ತಾರೆ. ಅವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುತ್ತಾರೋ ಇಲ್ಲವೋ, ದೇವರು ಅವರನ್ನು ಇಷ್ಟಪಡುತ್ತಾರೋ ಇಲ್ಲವೋ, ಅಂಗೀಕರಿಸುತ್ತಾರೋ ಇಲ್ಲವೋ ಎಂದು ಯೋಚಿಸುವುದಕ್ಕಿಂತ ಎಲ್ಲ ಅನುಕೂಲವಿರುವ ನಾವು ದೇವರಿಗಾಗಿ ಏನು ಮಾಡಿದ್ದೇವೆ ಎಂದು ಯೋಚಿಸೋಣ. ಅವರ ವಿಷಯದಲ್ಲಿ ತೀರ್ಪು ಮಾಡೋದಕ್ಕೆ ನಾವ್ಯಾರು? ದೇವರು ಅವರನ್ನು ನೋಡುವಾಗ ನಮ್ಮನ್ನು ಹೆಚ್ಚಾಗಿ ಅವರನ್ನು ಕಡಿಮೆಯಾಗಿ, ಅವರನ್ನು ಕಡಿಮೆಯಾಗಿ ನಮ್ಮನ್ನು ಹೆಚ್ಚಾಗಿ ನೋಡುವುದಿಲ್ಲ. ದೇವರ ದೃಷ್ಟಿಗೆ ಎಲ್ಲರೂ ಸಮಾನರೇ.